A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮಂಡ್ಯ ತಾಲೂಕಿನ ಹೆಚ್ ಕೋಡಿಹಳ್ಳಿಯಲ್ಲಿರುವ ಪೋದಾರ್ ಇಂಟರ್‌ನ್ಯಾಷನಲ್ ಸ್ಕೂಲ್ ಮತ್ತು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಮಂಡ್ಯ ಶಾಖೆಯ ಸಂಯುಕ್ತಾಶ್ರಯದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ವಿಶ್ವ ಪ್ರಥಮ ಚಿಕಿತ್ಸಾ ದಿನ ಆಚರಿಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಡಾಕ್ಟರ್ ಮೀರಾ ಶಿವಲಿಂಗಯ್ಯ, ಸಭಾಧ್ಯಕ್ಷರು, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಮಂಡ್ಯ ನೆರವೇರಿಸಿದ್ರು. ಅಧ್ಯಕ್ಷತೆಯನ್ನ ಶ್ರೀಮತಿ ಶಿಲ್ಪಾ ಸ್ಪ್ಯಾನ್ಸಿ, ಪ್ರಾಂಶುಪಾಲರು, ಪೋದಾರ್ ಇಂಟರ್‌ನ್ಯಾಷನಲ್ ಸ್ಕೂಲ್ ವಹಿಸಿದ್ದರು. ಅಲೈ ಕೆ.ಟಿ. ಹನುಮಂತು, ಸೌತ್ ಮಲ್ಟಿಪಲ್ ಕೌನ್ಸಿಲ್ ಅಲಯನ್ಸ್ ಉಪಾಧ್ಯಕ್ಷರು ಹಾಗೂ ನಿರ್ದೇಶಕರು, ಭಾರತೀಯ ರೆಡ್ ಕ್ರಾಸ್ ಮಂಡ್ಯ ಪ್ರಾಸ್ತಾವಿಕ ನುಡಿಯನ್ನ ಆಡಿದರು. ಡಾಕ್ಟರ್ ನಾಗಾರ್ಜುನ್ ಕೆಪಿ, ರಾಷ್ಟ್ರೀಯ ಪ್ರಥಮ ಚಿಕಿತ್ಸೆ ತರಬೇತುದಾರರ, ಬೆಂಗಳೂರು, ಪ್ರಧಾನ ಪ್ರಥಮ ಚಿಕಿತ್ಸಾದಾರರಿಗೆ ಭಾಗವಹಿಸಿ ಪ್ರಥಮ ಚಿಕಿತ್ಸೆ ಕುರಿತು ತಾಂತ್ರಿಕ ಮಾಹಿತಿ ಹಾಗೂ ಪ್ರಾಯೋಗಿಕ ತರಬೇತಿಯನ್ನ ನೀಡಿದರು. ಅಧ್ಯಾಪಕರು, ವಿದ್ಯಾರ್ಥಿಗಳು ಹಾಗೂ ಸಿಬ್ಬಂದಿ ವರ್ಗ ಈ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಪ್ರಥಮ ಚಿಕಿತ್ಸೆ ಕುರಿತು ಜಾಗೃತಿ ಹಾಗೂ ಕೌಶಲ್ಯಗಳನ್ನು ಗಳಿಸಿದರು.
ಗಾಯಾಳುಗಳು ಅದು ನೋಡಿ ಅವನಿಗೆ ತುಂಬಾ ಅಂತಃಕರಣ ಮಿಡಿಯುತ್ತೆ. ಅವನು ಅಲ್ಲಿನ ಪಕ್ಕದ ಹಳ್ಳಿಗೆ ಹೋಗಿ ಅಲ್ಲಿಂದ ಒಂದಷ್ಟು ಯುವಕರನ್ನ, ಸ್ವಯಂ ಸೇವಕರನ್ನ ಅವ್ರನ್ನೆಲ್ಲ ಕರ್ಕೊಂಡ್ಬಂದು ಆ ಗಾಯಾಳುಗಳಿಗೆ ಶುಶ್ರೂಷೆ ಮಾಡ್ತಾನೆ. ಆಮೇಲೆ ಅವನಿಗೆ ತುಂಬಾ ನೋವಾಗ್ತಾ ಇರುತ್ತೆ. ಈ ತರ ಎಷ್ಟೊಂದು ಯುದ್ಧಗಳು ನಡೀತಾ ಇರುತ್ತೆ. ಯುದ್ಧದಲ್ಲಿ ಆ ಗಾಯಾಳುಗಳನ್ನ ಟ್ರೀಟ್ ಮಾಡೋದಕ್ಕೆ, ಅವ್ರಿಗೆ ಒಂದು ಶುಶ್ರೂಷೆ ಕೊಡೋದಕ್ಕೆ, ಅವ್ರಿಗೊಂದು ಸಹಾಯ ಮಾಡೋದಕ್ಕೆ ಯಾರೂ ಇಲ್ವಲ್ಲ ಅಂತ ಹೇಳಿ ಅವನು ತಕ್ಷಣ ಹೋಗಿ ಎಲ್ಲ ದೇಶಗಳನ್ನು ಕಾಂಟ್ಯಾಕ್ಟ್ ಮಾಡ್ತಾನೆ. ಹಾಗೆ ಅವನಿಗೆ ಮೊದಲಿಗೆ ಹದಿನಾರು ದೇಶಗಳು ಅವನಿಗೆ ಸ್ಪಂದಿಸ್ತಾರೆ. ಸ್ವಿಟ್ಜರ್ಲೆಂಡ್ನಲ್ಲಿ ಅವನು ಎಲ್ಲರನ್ನೂ ಒಂದು ಸಮ್ಮೇಳನ ಕರೀತಾನೆ. ಸಮ್ಮೇಳನ ಕರೆದು ಅದು ಸಾವಿರದ ಕೊನೆಗೆ ಎಲ್ಲರಿಗೂ ಅವನು ಹೇಳಿ, ಸೊ ಸಾವಿರದ ಎಂಟುನೂರ ಅರವತ್ನಾಲ್ಕರ ಆಗಸ್ಟ್ ಹನ್ನೆರಡರಲ್ಲಿ ಎಲ್ಲ ಒಂದು ದೇಶದವರು ಒಂದು ಒಪ್ಪಿಗೆ ಒಪ್ಪಂದ ಮಾಡ್ಕೊಳ್ತಾರೆ. ನಾವು ಯುದ್ಧದ ಗಾಯಾಳುಗಳಿಗೆ ಶುಶ್ರೂಷೆ ಕೊಡ ಕೊಡಬೇಕು, ಗಾಯಾಳುಗಳನ್ನ ಹಾಗೆ ಬಿಟ್ಟು ಬರಬಾರ್ದು ಅಂತ ಹೇಳಿ ಒಂದು ಒಪ್ಪಂದ ಮಾಡ್ಕೊಳ್ತಾರೆ. ಸೊ ಹಾಗಾಗಿ ಸಾವಿರದ ಎಂಟುನೂರು ಅರವತ್ನಾಲ್ಕರ ಆಗಸ್ಟ್ ಹನ್ನೆರಡರಂದು ರೆಡ್ ರೆಡ್ ಕ್ರಾಸ್ ಸಂಸ್ಥೆ ಒಂದು ಒಪ್ಪಂದಕ್ಕೆ ಬಂದಾಗ ಅದನ್ನ ಜಿನೀವಾ ಒಪ್ಪಂದ ಅಂತ, ಈಗ ನಾವು ಆಗಸ್ಟ್ ಹನ್ನೆರಡರಂದು ಜಿನೀವಾ ಒಪ್ಪಂದ ಅಂತ ಹೇಳಿ ಒಂದು ದಿನವನ್ನ ಆಚರಿಸ್ತೇವೆ. ಈ ಒಪ್ಪಂದ ಎಷ್ಟು ಮುಖ್ಯವಾದದ್ದು ಅಂತಂದ್ರೆ, ನಾವು ಒಂದ್ಸಲ ಸರ್ಜಿಕಲ್ ಸ್ಟ್ರೈಕ್ ಮಾಡಿ ನಮ್ಮ ಒಬ್ರು ಗಾಯಾಳು ಅಭಿ ಅಂತ ಹೇಳಿ ಅವ್ರು ಪಾಕಿಸ್ತಾನದವ್ರ ಹತ್ರ ಸಿಗಾಕೊಂಡ್ಬಿಟ್ಟಿರ್ತಾರೆ. ಆ ಈ ಒಂದು ರೆಡ್ ಕ್ರಾಸ್ ಒಪ್ಪಂದದಲ್ಲಿ ಗಾಯಗೊಂಡ ಸೈನಿಕರನ್ನ ಹಾಗೂ ಶರಣಾಗತರಾದ ಸೇನಾ ತುಕಡಿಗಳ ಮೇಲೆ ಆಕ್ರಮಣ ಮಾಡಬಾರದು, ಅವರನ್ನ ಅವರ ದೇಶಕ್ಕೆ ಕಳಿಸ್ಬೇಕು ಅಂತ ಒಂದು ಒಪ್ಪಂದ ಇತ್ತು. ಆ ಒಂದು ಒಪ್ಪಂದದ ಮೇಲೆ ಸರ್ಜಿಕಲ್ ಸ್ಟ್ರೈಕ್ ಆದ್ಮೇಲೆ ನಮ್ಮ ಸೈನಿಕರನ್ನ ಅವ್ರನ್ನ ಫ್ಲೈಟ್ ಕಮಾಂಡರ್ ಅವರು ಅವ್ರನ್ನ ವಾಪಸ್ ಕಳಿಸ್ಕೊಡ್ತಾರೆ ಅಭಿ ಅಂತ. ನೀವೆಲ್ಲ ನೋಡಿರ್ಬೇಕು, ಟಿವಿಲೆಲ್ಲ ತುಂಬಾ ಬಂದಿತ್ತು. ಪ್ರಥಮ ಚಿಕಿತ್ಸೆಯ ಒಂದು ಅವೇರ್ನೆಸ್ ಕೊಡೋದಕ್ಕೆ ಡಾಕ್ಟರ್ ನಾಗಾರ್ಜುನ್ ಸರ್ ಅವರು ಬಂದಿದ್ದಾರೆ. ಅದು ನಿಜಕ್ಕೂ ತುಂಬಾ ಒಳ್ಳೆಯ ಒಂದು ಆ, ವಿ- ವಿಚಾರಗಳು ಅವ್ರು ಹೇಳುವಂಥದ್ದು. ಯಾಕೆಂದ್ರೆ ಗೋಲ್ಡನ್ ಅವರ್ ಅಂತ ನೀವೆಲ್ಲ ಕೇಳಿದ್ದೀರ. ಒಂದು ಆಕ್ಸಿಡೆಂಟ್ ಆದ್ರೆ, ಒಂದು ಗಾಯ ಆದ್ರೆ, ಮತ್ತೆ ಹಾರ್ಟ್ ಪ್ರಾಬ್ಲಮ್ ಆದ್ರೆ ಮೊದಲ ಒಂದು ಗಂಟೆಯಲ್ಲಿ ನೀವು ಏನು ಅವ್ರಿಗೆ ಚಿಕಿತ್ಸೆಯನ್ನ ಕೊಡ್ತೀರಾ, ಅದರಿಂದ ಅವರ ಜೀವ ಉಳಿಯುತ್ತೆ. ಓಕೆ, ಆ ಥರದ ಎಷ್ಟೋ ವಿಚಾರಗಳನ್ನ ಅವರು ನಿಮ್ಗೆ ತಿಳಿಸ್ಕೊಡ್ತಾರೆ. ನಾವು ಹಿಂದೆ ಎಲ್ಲ ಚಿಕ್ಕ ಮಕ್ಕಳಾಗಿದ್ದಾಗ ನೋಡ್ತೀವಿ, ಬಿದ್ಬಿಟ್ರೆ ಕಾಫಿ ಪುಡಿ ಹಚ್ಚೋದು, ಅರಿಶಿನ ಹಚ್ಚೋದು, ಇದೆಲ್ಲ ನೋಡಿದೀವಿ, ನಮ್ಮ ಅಜ್ಜಿಯವರೆಲ್ಲ ಮಾಡ್ತಿದ್ರು ಅದನ್ನ. ಸೊ ಆದ್ರೆ ಈಗ ಅದಕ್ಕೆ ತಕ್ಕಂಥದ್ದು ನಮಗೆ ಅಲ್ಲೇ ಹತ್ತಿರದಲ್ಲಿ ಸಿಗುವಂಥದ್ದು ಆ ಥರದ್ದು ಆ, ಒಂದಷ್ಟು ವಸ್ತುಗಳನ್ನು ಉಪಯೋಗಿಸ್ಕೊಂಡು ನಮ್ಮ ಆ, ಗಾಯಾಳುಗಳಿಗೆ, ಅಂದ್ರೆ ರಸ್ತೆ ಅಪಘಾತ ಈಗ ತುಂಬಾ ಜಾಸ್ತಿ ಆಗಿದೆ. ರಸ್ತೆ ಅಪಘಾತ ಆಗಿರ್ಬೋದು, ಮನೆಯಲ್ಲಿ ಕೆಲವು ಆ, ಅವಘಡಗಳಾಗ್ಬೋದು, ಇದಕ್ಕೆಲ್ಲಕ್ಕೂ ಕೂಡ ಒಂದು ಮೊದಲು ಏನ್ ಮಾಡ್ಬೇಕು, ಮನೆಯವರೇ ಏನ್ ಮಾಡ್ಬೇಕು, ಸ್ನೇಹಿತರು ಏನ್ ಮಾಡ್ಬೇಕು, ಮತ್ತೆ ವಾಹನ ಚಾಲಕರು ಏನ್ ಮಾಡ್ಬೇಕು, ಇದನ್ನೆಲ್ಲ ಕೂಡ ಸರ್ ನಿಮ್ಗೆ ತಿಳಿಸ್ಕೊಡ್ತಾರೆ. ಇದನ್ನೆಲ್ಲ ವಿಷಯಗಳನ್ನ ತಿಳ್ಕೊಂಡು ಇದನ್ನ ನೀವು ಅನುಷ್ಠಾನಕ್ಕೆ ತರಬೇಕು. ಸೊ ಅದು ಚೆನ್ನಾಗಾಗ್ಲಿ ಅಂತ ಹಾರೈಸ್ತಾ, ಆ, ಶಿಲ್ಪಾ ಸ್ಟ್ಯಾನ್ಲಿರವರು ಮತ್ತೆ ಇದರ ಮೇಲ್ವಿಚಾರಕರು, ಸಾರಿಗೆ ಮೇಲ್ವಿಚಾರಕರು ಬಂದು ನಮ್ಮನ್ನ ಆ, ಭೇಟಿಯಾಗಿ ನಮಗೊಂದು ವಾಹನ ಚಾಲಕರಿಗೆ ಮತ್ತೆ ನಮ್ಮ ಶಾಲಾ ಸಿಬ್ಬಂದಿಗೆ ಒಂದು ಪ್ರಥಮ ಚಿಕಿತ್ಸೆಯ ಬಗ್ಗೆ ಒಂದು ಜಾಗೃತಿಯ ಆ, ಶಿಬಿರವನ್ನ ಮಾಡ್ಕೊಡ್ಬೇಕು ಅಂತ ಹೇಳಿದಾಗ ನಮ್ಗೆ ತುಂಬಾ ಸಂತೋಷ ಆಯ್ತು. ಮೇಡಮ್ ಜೊತೆ ಹೇಳ್ತಾ ಇದ್ದೆ, ನಾವು ಆ, ಪ್ರತಿ ಕಾಲೇಜ್ನ ವಿಸಿಟ್ ಮಾಡ್ತೀವಿ. ಕಾಲೇಜ್ಗಳಲ್ಲಿ ಹೆಚ್ಚು ರಕ್ತದಾನ ಶಿಬಿರಗಳು ಮತ್ತೆ ಹೆಲ್ತ್ ಕ್ಯಾಂಪ್ಗಳು, ಮತ್ತೆ ಅಂಗವಿಕಲರಿಗೆ ಒಂದಷ್ಟು ಸಲಕರಣೆಗಳನ್ನ ನೀಡೋದು, ಇದೆಲ್ಲವನ್ನ ನಾವು ಕ್ಯಾನ್ಸರ್ ಅವೇರ್ನೆಸ್ ಇದೆಲ್ಲ ಮಾಡ್ತಾ ಇರ್ತೇವೆ. ಆದ್ರೆ ಶಾಲೆಗಳ ಭೇಟಿ ಸ್ವಲ್ಪ ಆ, ಕಡಿಮೆ. ಅದು ಶಾಲೆಯಿಂದ ಪ್ರಥಮ ಚಿಕಿತ್ಸೆಯ ಬಗ್ಗೆ ಒಂದು ತರಬೇತಿಯನ್ನ, ಜಾಗೃತಿಯನ್ನ ಕೊಡಿ ಅಂತ ಕೇಳಿದ್ದು ಮಂಡ್ಯ ಜಿಲ್ಲೆಯಲ್ಲಿ ಇದೇ ಮೊದಲು. ಹಾಗಾಗಿ ನಾನು ಹೇಳಿದೆ, ನಾವು ಖಂಡಿತ ಬರ್ತೀವಿ, ನಾವು ಮಾಡ್ತೀವಿ, ಇದು ನಮ್ಗೆ ಒಂದು ಸ್ಟಾರ್ಟಿಂಗ್ ಪಾಯಿಂಟ್ ಆಗುತ್ತೆ, ನಾವು ಮಾಡ್ಬೇಕಾಗಿದೆ. ಪ್ರಥಮ ಚಿಕಿತ್ಸಾ ಅವೇರ್ನೆಸ್ನ ಕಳೆದ ವರ್ಷವೂ ಮಾಡಿದ್ದೀವಿ. ಆದ್ರೆ ನಾವು ಹಳ್ಳಿಗಳ ಕಡೆ ಸ್ವಲ್ಪ ಸರ್ಕಾರಿ ಶಾಲೆಗಳು, ಕಾಲೇಜುಗಳಿಗೆ ಹೋಗಿದ್ವಿ. ಸೊ ಹಾಗಾಗಿ ಅವ್ರು ಕೇಳಿದಾಗ ತುಂಬಾ ಸಂತೋಷ ಆಯ್ತು. ಮೊದಲಿಗೆ ಈ ರೆಡ್ ಕ್ರಾಸ್ ಅಂತಕ್ಕಂಥದ್ದು ಹೆನ್ರಿ ಡ್ಯೂನಾಂಟ್ ಇದರ ಸ್ಥಾಪಕ. ಹೆನ್ರಿ ಡ್ಯೂನಾಂಟ್ ಒಬ್ಬ ಸ್ವಿಸ್ ವ್ಯಾಪಾರಿ. ಅವನು ನೆಪೋಲಿಯನ್ ದೊರೆಯನ್ನ ನೋಡಕ್ ಹೋಗ್ತಾ ಇರ್ತಾನೆ. ಆವಾಗ ಅಲ್ಲಿ ಸಲ್ಫಾರಿನೋ ಅನ್ನೋ ಕಡೆ ಒಂದು ಯುದ್ಧ ನಡೆದಿರುತ್ತೆ. ಯುದ್ಧ ನಡೆದು ಸಾಯಂಕಾಲ ಆಗಿರುತ್ತೆ, ಎಲ್ಲ ಯುದ್ಧ ನಿಲ್ಲಿಸಿ ಮನೆಗೆ ಹೋಗಿರ್ತಾರೆ. ಆದ್ರೆ ಅಲ್ಲಿದ್ದಂತಹ ಗಾಯಾಳುಗಳನ್ನ ಯಾರೂ ಕೇರ್ ಮಾಡಿರಲ್ಲ. ತುಂಬಾ ಅವರು.